ವೇದಿಕೆ ಮೇಲೆ ಸಿಎಂ ಕುಮಾರಸ್ವಾಮಿ ಕಣ್ಣೀರಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಹೌದು ನಾನೇನೋ ಕಣ್ಣೀರು ಹಾಕಿದ್ದೇನೆ, ಸಿಎಂ ಭಾವನಾತ್ಮಕ ವಿಚಾರಗಳನ್ನ ಪ್ರಚಾರ ಮಾಡಿ ಮತ ಕೇಳುವಂತಹ ಸಿಎಂ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಸಿಎಂ ಕುಮಾರಸ್ವಾಮಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಹೌದು, ನಾನೇನೋ ಕಣ್ಣೀರು ಸಿಎಂ, ಆದ್ರೆ ಭಾವನಾತ್ಮಕ ವಿಚಾರಗಳನ್ನ ಪ್ರಚಾರ ಮಾಡಿ ಮತ ಕೇಳುವಂತ ಸಿಎಂ ನಾನಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನಾನು ಕಣ್ಣಲ್ಲಿ ನೀರಾದ್ರೂ ಹಾಕಿದೆ, ಆದ್ರೆ ಮೋದಿ ಅವರು ಅದನ್ನ ಕೂಡ ಮಾಡಲಿಲ್ಲ. ಐದು ವರ್ಷದಲ್ಲಿ ರಾಜ್ಯಕ್ಕೆ, ಉತ್ತರ ಕರ್ನಾಟಕಕ್ಕೆ ಅವರು ಏನ್ ಕೊಟ್ಟಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ಬಾಗಲಕೋಟೆಯಲ್ಲಿ ಮಾತನಾಡ್ತಾ HD Kumaraswamy ಕೇಳಿದ್ದಾರೆ. ಈ ರೀತಿಯಾಗಿ ಪ್ರಧಾನಿ ಮೋದಿ ಏನು ನಿನ್ನೆಯಷ್ಟೇ ಮಾತನಾಡ್ತಾ ಟೀಕಾ ಪ್ರಹಾರವನ್ನೇನ್ ಮಾಡಿದ್ರು, ಅದಕ್ಕೆ ಉತ್ತರವನ್ನ ಕೊಡುವಂತಹ ಪ್ರಯತ್ನವನ್ನ ಈಗ ಕುಮಾರಸ್ವಾಮಿ ಮಾಡಿದ್ದಾರೆ. ಪ್ರಧಾನಿ ಮೋದಿ ಮಾತನಾಡ್ತಾ ಹೇಳಿದ್ರು, ಇಲ್ಲಿನ ಸಿಎಂ ಬರೀ ಕಣ್ಣೀರು ಹಾಕ್ತಾ ಇದ್ದಾರೆ, ನಾಟಕ ನಡೀತಾ ಇದೆ ಕರ್ನಾಟಕದಲ್ಲಿ ಅನ್ನುವಂಥ ಮಾತನ್ನ ಹೇಳಿದ್ರು. ಅದಕ್ಕೆ ಕೌಂಟರ್ ಕೊಟ್ಟಿರುವಂತಹ ಸಿಎಂ ಕುಮಾರಸ್ವಾಮಿ, ಹೌದು ನಾನೇನೋ ಕಣ್ಣೀರು ಸಿಎಂ ಸರಿ ಒಪ್ಕೋತೀನಿ, ಆದ್ರೆ ಅವ್ರು ಅದನ್ನೂ ಮಾಡಿಲ್ವಲ್ಲ, ಕಳೆದ ಐದು ವರ್ಷಗಳಲ್ಲಿ ಅವರ ಕೊಡುಗೆ ಏನು ಅನ್ನುವಂಥ ಪ್ರಶ್ನೆಯನ್ನ ಕುಮಾರಸ್ವಾಮಿ ಕೇಳಿದ್ದಾರೆ.
ಹೌದಪ್ಪ, ನಾನೇನೋ ಕಣ್ಣೀರು ಹಾಕ ಮುಖ್ಯಮಂತ್ರಿ, ಭಾವನಾತ್ಮಕ ವಿಷಯಗಳನ್ನು ಪ್ರಚಾರ ಮಾಡ್ಕೊಂಡು ಮತ ಕೇಳ್ತಾರೆ, ಅದೆಲ್ಲ ಒಪ್ತೀನಿ. ಅವರೇನು, ಅವರಿಗೆ ಐದು ವರ್ಷ ದೇಶ ಆಳಿದ್ದಾರಲ್ಲ, ಅವ್ರು ಕೊಟ್ಟಿರೋದು ನನ್ನ ಕಣ್ಣೀರು ಬಿಟ್ಬಿಡಿ. ಅವರೇನು ಕೊಟ್ಟರು ಏನಾದ್ರು ಹೇಳಿದ್ರ? ಈ ರಾಜ್ಯಕ್ಕೆ ಏನಾದ್ರು ಕೊಟ್ಟಿದ್ದೀನಿ, ಇಲ್ಲ ಈ ಒಂದು ಉತ್ತರ ಕರ್ನಾಟಕಕ್ಕೆ ನಾನು ಏನು ಕೊಡುಗೆ ಕೊಟ್ಟಿದ್ದೀನಿ ಅದೇನಾದರೂ ಹೇಳಿದ್ರ? ಅವ್ರದ್ದು ಮಾಮೂಲಿ ಎಂಥ ಭಾಷಣ ಅಂತೀರಿ, ಸುಬ್ರಾಯನ ಕಟ್ಟೆ ಭಾಷಣ. ಅದು ಬಿಟ್ಟರೆ ಬೇರೆ ಏನು ಹೇಳೋಗಿದ್ದಾರೆ? ಅಟ್ಲೀಸ್ಟ್ ನಾನಾದರೂ ಕಣ್ಣಲ್ಲಿ ನೀರು ಹಾಕಿದ್ದೀನಿ, ಅವ್ರು ಅದು ಹಾಕ್ಲಿಲ್ವೇ?